ಒಂದು ಕೋಮಿನ ಯುವಕ ಇನ್ನೊಂದು ಕೋಮಿನ ವ್ಯಕ್ತಿಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಾಕುವಿನಿಂದ ಇರಿದು ಕೊಲೆಗೆ ಯತ್ನಿಸಿದ್ದಾನೆಂದು ಆರೋಪಿಸಿ ಹಿಂದೂ ಪರ ಸಂಘಟನೆಗಳ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಕೇಶವಪುರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾರೆ. ಬಿಜೆಪಿ ಹಮ್ಮಿಕೊಂಡಂಥ ಧರ್ಮ ಯುದ್ಧ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಯೂಟ್ಯೂಬರ್ ಸಮೀರ್ ಬಗ್ಗೆ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ತನ್ನ ಧರ್ಮದ ವ್ಯಕ್ತಿಗೆ ಈ ರೀತಿ ಮಾತನಾಡುತ್ತಿದೆಯಾ, ಹಗುರವಾಗಿ ಮಾತಾಡ್ತಿದ್ದೆ ಎಂದು ಬೈದಷ್ಟೇ ಅಲ್ಲದೆ ಸಾಯಿನಾಥನಿಗೆ ಚಾಕುವಿನಿಂದ ಇರಿದು ಕೊಲೆಗೆ ಯತ್ನಿಸಿದ್ದನೆಂದು ಆರೋಪಿಸಿ ಹಿಂದೂಪರ ಸಂಘಟನೆಗಳ ಪ್ರಮುಖರು ಹುಬ್ಬಳ್ಳಿಯ ಕೇಶವಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಕುರಿತಂತೆ ಸಾಯಿನಾಥ್ ಪ್ರಭು ಮತ್ತು ಕೆಲ ಪ್ರಮುಖರು ಕೂಡಲೇ ಏನು ಮುಸ್ತಾಫಾ ಇದ್ದಾನೋ ಅವನ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದೂರನ್ನು ನೀಡಿದ್ದಾರೆ.
ನಂಗೆ ಅಲ್ಲಿ ಬಿಡಕ್ಕೆ ಗಾಡಿ.
ಒಂದು ಬೈಕ್ ಕೊಟ್ಟಿವಿ, ಅವ್ನು ಸ್ವಲ್ಪ ಬಿಜಿ ಇದಾಗಿತ್ತು, ಜಗಳ ಆಗಿತ್ತು.
ಅಲ್ಲಿ ಬರ್ತೇನೆ ನಾನು.
ಹಾಂ, ಆಯ್ತು. ನಾವು ನಿಂತಿದ್ದು ತಕ್ಕೋ ಹಿಂಗೆ ನಿಂದಿರ್ತಿರ್ತೀವಿ ಒಳಗಿನ.
ಅಲ್ಲ, ಒಳಗೆ. ಇವ್ರಿಗೆ ಪರಿಚಯ ಅವರು ಸಾಯಿ. ನಮ್ಮ ಸಾಯಿದಾಗಿತ್ತು ಪ್ರಾಬ್ಲಮ್. ನಮ್ಮ ಸಾಯಿದು ಬಿಜೆಪಿಗೆ.
ಇವ್ ಅವ ರವಿ ಮಾತಾಡಕ್ ಬಂದ ನೋಡ. ಅಲ್ಲೋಣ.
ನನ್ನ ಗೆಳೆಯನಾದ ಕಾರ್ತಿಕ್ ಶೆಟ್ಟಿ ಅವ್ರನ್ನ ಕರ್ಲಿಕ್ಕೆ ನಾನು ಆಟೋ ಗ್ಲಾಮ್ ಅನ್ನೋ ಒಂದು ವಾಷಿಂಗ್ ಸೆಂಟರ್ಗೆ ನಾನು ಬಂದಿದ್ದೆ, ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ. ಆ ಸಮಯದಲ್ಲಿ ನಾವು ನಾರ್ಮಲಿ ಅವ್ರು ನನ್ನ ಕೇಳಿದ್ರು, ಲೈಕ್ ಯಾವುದು ಏನು ರ್ಯಾಲಿ ಇದೆ ಅಂತಂತಂದು. ಅವಾಗ ನಾವು ಹೇಳಿದೆ, ಈ ಥರ ಧರ್ಮಸ್ಥಳದ ಅಗೇನ್ಸ್ಟ್ ಇದು ಮಾಡ್ತಾ ಇದ್ದಾರಲ್ಲ ಸಮೀರ್ MD ಅನ್ನೋರು, ಸೊ ಅದರ ಸಲುವಾಗಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದು ಅದ್ರ ಸಲುವಾಗಿ ರ್ಯಾಲಿ ಇಟ್ಟಿದ್ದಾರೆ. ಆ ಸಮಯ ಹೋಗೋಣ ಅಂತಂದು ಕರೆದಾಗ ಅವಾಗ ಅಲ್ಲಿದ್ದ ಒಬ್ಬ ಮುಸ್ಲಿಂ ಹುಡುಗ, ಅವನ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಮುಸ್ತಫಾ ಅಂತಂತಂದು. ಸೊ ಅವನು ಅಲ್ಲಿ ಕೇಳಿಸ್ಕೊಂಡು ನಾನು ಬೈಕ್ ಹೊರಗಡೆ ನಿಲ್ಲಿಸಿದ್ದೆ. ಅಲ್ಲಿ ಬಂದು ಬೈಕ್ ತೊಗೊಳ್ಳುವಾಗ ನನ್ನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದ, ಒಂದ್ಸತಿ ಕೈಲೇ ಹೊಡೆದ, ಏನು ನನ್ನ ಜಾತಿ ಬಗ್ಗೆ ಮಾತಾಡ್ತೀಯ ಅಂತಂತಂದು. ಸೊ ನಾನು ಅವನಿಗೆ ದುಗ್ಸಿದೆ, ನನ್ನ ರಕ್ಷಣೆ ಸಲುವಾಗಿ ನಾನು ದುಗ್ಸಿದ ಮೇಲೆ ರೋಡ್ ಮೇಲೆ ಬಿದ್ದವನು. ಓಡೋಗಿ ಪಟ್ ಅಂತಂದು ಅವನು ಎದ್ದು ಓಡೋಗಿ ಒಂದು ಬೈಕ್ನ ಸ್ಕೂಟಿನಲ್ಲಿ ಡಿಕ್ಕಿದ ಚಾಕು ಇಟ್ಟಿದ್ದನ್ನ ತೊಗೊಂಬಂದ ಚುಚ್ಚಲಿಕ್ಕೆ ಬಂದಾನ. ಸೊ ಅದ್ರ ಸಲುವಾಗಿ ನಾ ವಿನಂತಿ ಏನು ಮಾಡ್ಕೊತೀನಿ ಅಂತಂತಂದ್ರೆ, ಎಲ್ಲಿ ರಕ್ಷಣೆ ಎಲ್ಲಿದೆ ಇಲ್ಲಿ ಸಮಾಜದಲ್ಲಿ? ಸಣ್ಣ ಸಣ್ಣ ಹುಡುಗರೆಲ್ಲ ಚಾಕು ತೊಗೊಂಡು ಅಡ್ಡಾಡ್ತಾರೆ. ಸೊ ನಮ್ಮ ರಕ್ಷಣೆ ನಮ್ಮ ಕಡೆ ಇಲ್ಲ ಅಂತಂತಂದ್ರೆ ಸೊ ಅದ್ರ ಸಲುವಾಗಿ ಪ್ರಾಬ್ಲಮ್ ಆಗ್ತಾ ಇದೆ ಜನರಿಗೆ. ತುಂಬ ಜನರಿಗೂ ಈ ಥರ ಸಣ್ಣ ಸಣ್ಣ ಹುಡುಗರು ಚಾಕು ತೊಗೊಂಡು ಅಡ್ಡಾಡೋದು ಈ ಥರ ಎಲ್ಲ ಆಗೋದ್ರ ಸಲುವಾಗಿ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲ. ಧನ್ಯವಾದ.
ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಧರ್ಮ ಉಳಿವಿಗಾಗಿ ಧರ್ಮ ಯುದ್ಧವನ್ನು ಬೃಹತ್ ಪ್ರತಿಭಟನೆ ಮೆರವಣಿಗೆ ಇಟ್ಕೊಂಡಿದ್ದರು. ಸಾಯಂಕಾಲ 4 ಗಂಟೆಗೆ 3000 ಮಠದಿಂದ ನಮ್ಮ ತುಳಜಾಭವಾನಿ ದೇವಸ್ಥಾನದಿಂದ ಸಂಗೊಳ್ಳಿ ರಾಯಣ್ಣನಿಂದ ತಹಸೀಲ್ದಾರ್ ಆಫೀಸಿಗೆ ಮೆರವಣಿಗೆ ಇಟ್ಟಾಗ ಇವ್ರು ಸಾಯಂಕಾಲ 4:30ಗೆ ನಮ್ಮ ಕಾರ್ಯಕರ್ತ ಸಾಯಿ ಪ್ರಭು ಅಂತೇಳಿ ನಮ್ಮ ಇನ್ನೊಬ್ಬ ಕಾರ್ಯಕರ್ತ ಕಾರ್ತಿಕ್ ಅನ್ನೋಂಗೆ ಕರ್ಕೊಂಬರಕ್ಕೆ ಹೋಗ್ತಾನೆ. ಎಲ್ಲೇ ಕೇಶಾಪುರ್ನಲ್ಲಿ ಒಂದು ಗ್ಯಾರೇಜ್ನಲ್ಲಿ ಅವ್ರದ್ದು ಆಟೋಮೊಬೈಲ್ ಇತ್ತು. ಆಟೋಮೊಬೈಲ್ನಲ್ಲಿ ಕಾರ್ ರಿಪೇರಿಗೆ ಬಿಟ್ಟಾಗ ಅವರು ಗಾಡಿ ಮ್ಯಾಗ ಕರ್ಕೊಂಡು ಹೋಗಾಗ ಅವಾಗ ಇವ್ರು ನಮ್ಮ ಸಾಯಿ ಪ್ರಭು ಅವರು ಶಾಲ್ ಹಾಕಿರ್ತಾರೆ, ಒಂದು ಕೇಸರಿ ಶಾಲ್ ಹಾಕಿದಾಗ ಒಬ್ಬರು ಬಂದು ಕೇಳ್ತಾರೆ, ಶಾಲ್ ಹಾಕೊಂಡಿಲ್ಲ ಮತ್ತೆ ಎಲ್ಲಿ ಹೊಂಟೆ ಅಂತೀರಿ. ಇಲ್ಲ, ಹಿಂಗೆ BJPದವರು ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳದ ಬಗ್ಗೆ ಪ್ರತಿಭಟನೆ, ಧರ್ಮಯುದ್ಧ ಅಂತೇಳಿ ಒಂದು ಪ್ರತಿಭಟನೆ ಇಟ್ಟಿದ್ದಾರೆ. ಆ ಪ್ರತಿಭಟನೆಗೆ ನಾನು ನಮ್ಮ ಗೆಳೆಯ ಕಾರ್ತಿಕ್ ಅನ್ನೋ ಕರ್ಕೊಂಬರಕ್ಕೆ ಬಂದೀನಿ, ಮತ್ತು ಹೋಗೋಣ ಅಂತೇಳಿ ಅದಕ್ಕೆ ಶಾಲ್ ಹಾಕೊಂಡ್ ಬಂದೀನಿ ಅಂತೇಳಿ ಕೇಳಿದಾಗ ಹೌದೇನು ಅಂತೇಳಿ ಅದು ಒಬ್ಬ ಯೂಟ್ಯೂಬರ್ MD Sameer ಅಂತೇಳಿ, MD Sameer ಅನ್ನೋ ಯೂಟ್ಯೂಬರ್ ಅವ ಇಷ್ಟೆಲ್ಲ ಹಾಕಿದ್ದಕ್ಕೆ ಇಷ್ಟು ಗದ್ದಲ ಹಿಡಿದ ಅಂತೇಳಿ ನಮ್ಮ ಕಾರ್ಯಕರ್ತ ಇನ್ನೊಬ್ಬ ಕಾರ್ಯಕರ್ತಗೆ ಹೇಳ್ತಾನೆ. ಅವಾಗ ಅಲ್ಲಿ ಕೆಲಸ ಮಾಡ್ತಿದ್ದವ ಒಬ್ಬ ಮುಸ್ತಫಾ ಅಂತೇಳಿ 18ರಿಂದ 19 ವಯಸ್ಸದವ, ಜಾಸ್ತಿ ದೊಡ್ಡವನಿಲ್ಲ, ಅಷ್ಟು 18ರಿಂದ 19 ವಯಸ್ಸದವ ಬಂದು ನಮ್ಮ ಜಾತಿ ಬಗ್ಗೆ ನೀವು ಏನು ನಿಂದನೆ ಮಾಡತ್ತೀರಿ, ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದಾಗ ನಮ್ಮ ಕಾರ್ಯಕರ್ತ ಜಾತಿ ಬಗ್ಗೆ ಮಾತಾಡಕತ್ತಿಲ್ಲಪ್ಪ, ನಾವು ಏನೈತಲ್ಲ ಏನು MD Sameer ಮತ್ತು ಇವ್ರು 3-4 ಮಂದಿ ಅದಾರಲ್ಲ ಅವ್ರ ಅಗೇನ್ಸ್ಟ್ ನಾವು ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡತ್ತಾರ, ಏನು ಷಡ್ಯಂತ್ರ ಮಾಡತ್ತಾರಲ್ಲ ಅವ್ರ ಬಗ್ಗೆ ನಾವು ಮಾತಾಡಕತ್ತೀವಿ. ಯಾವ್ದೇ ಧರ್ಮ ಆಗಲಿ ಯಾವ್ದೇ ಜಾತಿ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಅಂದ್ಕೊಳ್ಳಿ. ನಮ್ಮ ಸಾಯಿ ಪ್ರಭುಗ ಕೈಲಿ ಹೊಡಿತಾನೆ, ಹೊಡೆದ್ಕೊಳ್ಳಿ ಅವ ತಮ್ಮ ರಕ್ಷಣೆಗಾಗಿ ಸೆಲ್ಫ್ ಡಿಫೆನ್ಸ್ಗಾಗಿ ಹಿಂಗೆ ದೂಸ್ತಾನ. ದೂಸಿದ್ಕೊಳ್ಳಿ ಹೋಗಿ ತನ್ನ ಸ್ಕೂಟಿ ಒಳಗೆ ಒಂದು ಚಾಕು ತಗೊಂಡು, ಇಷ್ಟು ದೊಡ್ಡ ಚಾಕು ತಗೊಂಡು ಹಾಕಕ್ಕೆ ಬರ್ತಾನೆ. ಅಂದ್ರೆ ಇವ್ರು ರೆಡಿ ಇದಾರೆ. ಇವ್ರು ಇಂಥ ಒಂದು ಜಾತಿ ಪೂರಾ ಜಾತಿನ ಹಂಗಿಲ್ಲ, ನಾ ಹೇಳಂಗಿಲ್ಲ, ಪೂರ ಜಾತಿನ ಸಮುದಾಯ ಮುಸ್ಲಿಂ ಸಮುದಾಯನ ಪೂರ್ತಿ ಹಂಗೆ ನಾ ಹೇಳಂಗಿಲ್ಲ. ಇಂಥ ಜಾತಿಯೊಳಗೆ ಇಂಥವ್ರು ಅದಾರ. ಟೆರರಿಸಮ್ ಇವ್ರ ಸೈಕೋ ಇರ್ತಾರೆ ಇವ್ರು. ಇಂಥವು ಸೈಕೋ ಅಂದ್ರೆ ಇಷ್ಟು ಸಣ್ಣ ವಯಸ್ಸಿನಾಗ ಇವ್ರು ಎಂಥ ಇವ್ರಿಗೆ ಜನರಲ್ ನಾಲೆಜ್ ಕೊಡತ್ತಾರ ಇವ್ರು. ಇವ್ರ ಧರ್ಮದವ್ರು ಸಣ್ಣ ಸಣ್ಣ ಹುಡುಗರ್ಗೆ ಹಿಂಗೆ ಚಾಕು ತೊಗೊಂಡು ರೋಡ್ ಮೇಲೆ ಹಾಡಾಗ್ಲಿ ಬೆಳಗ್ಗೆ ಸಾಯಂಕಾಲ 4:40 ಸುಮಾರಿಗೆ ಗಾಡಿಯಿಂದ ಚಾಕು ತೊಗೊಂಡು ಬಂದು ಹಾಕ್ತಾನಂತ ಹೇಳಿದ್ರೆ ಎಷ್ಟು ಇವ್ರಿಗೆ ಧೈರ್ಯ ಬರತೈತಿ. ಅವ್ರಿಗೆ ನಾವೊಂದು ಎಚ್ಚರಿಕೆ ಕೊಡ್ತೀನಿ. ನಾವು ಹಿಂದೂ ಧರ್ಮದವರು, ನಮ್ಮ ಕಡೆನೂ ಹುಡುಗರು ಇದಾರೆ, 18 ವರ್ಷ 20 ವರ್ಷ ಕಾಲೇಜ್ ಹೋಗ್ತಾರೆ, ಕಲಿತಾರೆ, ಮನೆ ಏನ ತಂದೆ ಏನ ತಾಯಿ ಏನ ಹುಡುಗರಿಗೆ ಹೋಗ್ತಾರೆ. ಇಂಥ ನಾವು ಹಿಂದೂ ಧರ್ಮದವ್ರು ಇಂಥ ಕಲ್ಸಂಗಿಲ್ಲ ಅವ್ರಿಗೆ. ನಾವು ಕಲ್ಸಕ್ಕೆ ಹೋದ್ರೆ ಭಯಂಕರ ಐತಿ. ನಾವು ಏನು ಹಿಂದೂದವ್ರು ಬಳಿ ಹಾಕೊಂಡ್ ಕೂತಿಲ್ಲ, ಅವ್ರಿಗೆ ಎಚ್ಚರಿಕೆ ಓಪನ್ ಆಗಿ ಎಚ್ಚರಿಕೆ ಕೊಡ್ತೀನಿ ನಾನು. ನಾವು ಏನು ಬೆಳೆ ಹಾಕೊಂಡ್ ಕೂತಿಲ್ಲ. ಏನೈತಲ್ಲ ಅವ್ರ ಧರ್ಮದವ್ರು ಏನೈತಲ್ಲ ಅಂತ ಅವ್ರಿಗೆ ಕಲಿಕೆ ಕೊಡತ್ತಾರಲ್ಲ, ಅಂತ ಹೇಳಿಕೆ ಕೊಡತ್ತಾರಲ್ಲ, ಆ ಧರ್ಮದವ್ರು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂತ ಹುಡುಗರಿಗೂ ಮಾಡಕ್ ಹೋಗ್ಬೇಡ್ರಿ, ತಮಗೂ ಬರಬರ ಆಗುದಿಲ್ಲ. ಆಮ್ಯಾಗ ನಾವು ಹಿಂದೂಗಳ ರೋಡ್ ಮ್ಯಾಗ ಬಂದ್ರೆ ಸರಿಯಾಗುದಿಲ್ಲ. ನಾವು ಯಾಕೆ ಸುಮ್ ಕೂತೀವಿ ಅಂದ್ರೆ ಕಾನೂನು ಇದೆ, ಕಾನೂನುಬದ್ಧವಾಗಿ ನಾವು ನಡ್ಕೊಂಡು ಹೋಗೋರು, ಕಾನೂನು ಸಂಬಂಧ ನಾವು ತಲೆ ಬಾಗ್ತೀವಿ, ಅದಕ್ಕಾಗಿ ನಾವು ಸುಮ್ ಕುಂತೇವಿ. ಇವತ್ತು ಕೇಶಾಪುರ ಪೊಲೀಸ್ ಠಾಣೆಯಲ್ಲಿ ನಮ್ಮ CPI sir ಅವರು, ಹಟ್ಟಿ ಸಾಹೇಬರು ಈ ವಿಷಯ ಹೇಳಿದಾಗ ಅವ್ನು ಕರ್ಕೊಂಬಂದ ಒಳಗೆ ಹಾಕಿದ್ದಾರೆ. ಇಲ್ಲ ಪ್ರವೀಣ್ ಅವರೇ, ಇದು ಕರೆಕ್ಟ್ ಇದೆ, ನಾವು ಏನೈತಿಲ್ಲ FIR ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅವ್ರು FIR ಮಾಡ್ತಾ ಇದ್ದಾರೆ. ಅವ್ರು FIR ಮಾಡಲಿ, FIR ಮಾಡಿದ್ರಲ್ಲೇ ಆದರೆ ನಾವು ಹಂಗೆ ಬಿಟ್ಬಿಟ್ರೆ ಇವತ್ತು ಇವ ಮುಸ್ತಫಾ ಅನ್ನೋ ಇರ್ತಾನೆ, ನಾಳೆ ಇನ್ನೊಬ್ಬ ಹೊಡ್ತಾನೆ, ಇನ್ನೊಬ್ಬ ಹೊಡ್ತಾನೆ. ಇದು ಸಮಾಜಕ್ಕೆ ಘಾತಕ ಆಕಿದೆ. ಅದಕ್ಕೆ ನಾನು CPI ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ತಕ್ಷಣ ಇವಂಗೆ ಒಳಗೆ ಹಾಕಿ 107 ಮತ್ತು
109.
209, 109 ಅನ್ನೋ ಕೇಸನ್ನು ಹಾಕಿ FIR ಮಾಡಂತೇಳಿ ವಿನಂತಿ ಮಾಡ್ಕೊಂಡಿದ್ವಿ.